Hi friends, Shubha natural vlog ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವಿಲ್ಲಿ ಬಂಗುಡೆ ತವಾ ಫ್ರೈ ಮಾಡುವ ಅಂತ ಇದ್ದೇವೆ. ಅದಕ್ಕೆ ಮೊದಲಿಗೆ ಹುಣಸೆ ಹುಳಿಯ ನೀರನ್ನು ಮಾಡಬೇಕು. ಹುಣ ಸ್ವಲ್ಪ ಜಾಸ್ತಿ ತಗೊಳ್ಬೇಕು ಹುಣಸೆ ಹುಳಿಯನ್ನು. ಅದು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಉಪ್ಪು, ಅರಶಿನ ಹುಡಿ ಮತ್ತು ಮಸಾಲ ಹುಡಿಯನ್ನು ಮೂರನ್ನು ಆ ಹುಣಸೆ ಹುಳಿಯ ನೀರಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಸ್ವಲ್ಪ ಖಡಕ್ಕಾಗಿರಬೇಕು, ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಸೇರಿಸಬೇಕು. ಉಪ್ಪು, ಹುಳಿ, ಖಾರ ಖಡಕ್ಕಾಗಿದ್ದಷ್ಟು ಬಂಗುಡೆ ಅಥವಾ ಯಾವುದೇ ಮೀನು ಕೂಡ ತುಂಬ ಒಳ್ಳೆಯದಾಗ್ತದೆ. ಅಷ್ಟು ಹದ ಬರುವ ಹಾಗೆ ನಾವು ಮಾಡಬೇಕು. ನೆಕ್ಸ್ಟ್ ಸ್ವಲ್ಪ ಒಂದು ಅರ್ಧ ಕೆ ಜಿ ಬಂಗುಡೆಯನ್ನು ತುಂಡು ಮಾಡಿದ್ದೇನೆ, ಕ್ಲೀನ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿ ತುಂಡು ಮಾಡಿಟ್ಟಿದ್ದೇನೆ. ಅದನ್ನು ಮಸಾಲಕ್ಕೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ತುಂಬ ಅಂದರೆ ನಾನೀಗ ಇಲ್ಲಿ ಮಾಡ್ತಿದ್ದೇನಲ್ವ, ಅದೇ ಹದಕ್ಕೆ ಬರುವ ಹಾಗೆ ನೀವು ಮಾಡಿ. ನಂತರ ಸ್ವಲ್ಪ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಾಗೆಯೇ ಇಡಿ, ಫ್ರೀಝರಲ್ಲಿ ಇಟ್ಟು ಇಟ್ಟರೂ ಆಗ್ತದೆ. ನಂತರ ಒಂದು ತವ ತೆಗೆದುಕೊಂಡು, ಕಬ್ಬಿಣ ತಗ ತವ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಹಾಕಿದ್ದೇನೆ. ಹಾಗೆ ಚೆನ್ನಾಗಿ ಬಿಸಿ ಆಗುವವರೆಗೆ ಇಟ್ಟಿದ್ದೇನೆ. ನೋಡಿ, ಬಿಸಿ ಬರ್ತಾ ಇದೆ. ನಂತರ ಅದಕ್ಕೆ ಒಂದೊಂದೇ ಮೀನಿನ ಪೀಸನ್ನು ಹಾಕಬೇಕು. ತುಂಬ ತೆಂಗಿನೆಣ್ಣೆ ಬೇಕಂತ ಇಲ್ಲ, ಸಾಧಾರಣ ಒಂದು ಮೀನು ಅರ್ಧ ಮುಳುಗುವಷ್ಟು ಸಾಕು. ಮತ್ತು ಅದನ್ನು ತಿರುಗಿಸಿ ಹಾಕ್ತೇವಲ್ವ ನಾವು, ಅದು ತವಾ ಫ್ರೈ ಅಲ್ವಾ, ಡೀಪ್ ಫ್ರೈ ಅಲ್ಲ. ಮಿಶ್ರಣ ಸ್ವಲ್ಪ ಸ್ವಲ್ಪ ಅದರ ಮೇಲೆ ಹಿಡಿಯದಿದ್ದರೆ ಅದಕ್ಕೆ ಕೂಡ ಸ್ವಲ್ಪ ಹಾಕಿ ಹಾಕ್ತಾ ಇದ್ದೇನೆ ನಾನಿಲ್ಲಿ. ನಿಮಗೆ ಕೂಡ ಹಾಕ್ಬೋದು ಆ ಥರ, ಅಂದರೆ ಮಸಾಲೆ ಇದ್ದರೆ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ಉಪ್ಪು ಖಾರ ಎಲ್ಲ ಸಿಗುವಾಗ ನಾವು ಊಟ ಮಾಡುವಾಗ ತುಂಬ ಒಳ್ಳೆಯ ಟೇಸ್ಟ್ ಇರ್ತದೆ. ಅನಂತರ ಅದು ಬೆಂದ ನಂತರ ಸ್ವಲ್ಪ ಒಂದು ಕಾಲು ಗಂಟೆ, ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಕು. ಅನಂತರ ಅದನ್ನು ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿ ಫ್ಲೇಮನ್ನು ತುಂಬ ಹೈಯಲ್ಲಿ ಇಡಬೇಡಿ, ಸಾಧಾರಣ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಅನಂತರ ತೆಗೆದು ಒಂದು ಪ್ಲೇಟಿಗೆ ಹಾಕಿದರೆ ಆಯಿತು. ಈಗ ಬಂಗುಡೆ ತವಾ ಫ್ರೈ ತುಂಬ ಸವಿಯಲು ಸಿದ್ಧವಾಗಿದೆ. ತುಂಬ ಒಳ್ಳೆಯದಾಗ್ತದೆ, ಬಿಸಿ ಬಿಸಿ ಇದೆ, ತುಂಬ ಟೇಸ್ಟಿಯಾದಂತಹದ್ದು. ನೀವೊಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ನೀವೊಮ್ಮೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.